ರಾಜ್ಯದಲ್ಲಿ ಸದ್ಯ ಬಹುಚರ್ಚಿತ ವಿಷಯವಾಗಿದೆ ಜಾತಿ ಜನಗಣತಿ. ಇದಕ್ಕೆ ಸಂಬಂಧಪಟ್ಟಂತೆ ರಾಜ್ಯ ಒಕ್ಕಲಿಗ ಕ್ರಿಯಾ ಸಮಿತಿ ಸಭೆಯನ್ನ ಕರೆದಿದೆ. ಜಾತಿ ಗಣತಿ ವರದಿಗೆ ವಿರೋಧ ಹಿನ್ನೆಲೆಯಲ್ಲಿ ಇಂದು ಸಭೆಯನ್ನ ಕರೆದಿದೆ ರಾಜ್ಯ ಒಕ್ಕಲಿಗ ಕ್ರಿಯಾ ಸಮಿತಿ. ಜಾತಿ ಗಣತಿ ವರದಿಯ ಸಾಧಕ ಬಾಧಕಗಳ ಕುರಿತಂತೆ ಈ ಸಭೆಯಲ್ಲಿ ಚರ್ಚೆಯನ್ನ ಮಾಡಲಿದ್ದಾರೆ ಪದಾಧಿಕಾರಿಗಳು. ಜಾತಿ ಗಣತಿ ವರದಿಗೆ ವಿರೋಧ ಇರುವ ಹಿನ್ನೆಲೆಯಲ್ಲಿ ಈ ಸಭೆ ಬಹಳ ಮಹತ್ವಪೂರ್ಣದ್ದು. ರಾಜ್ಯ ಒಕ್ಕಲಿಗ ಕ್ರಿಯಾ ಸಮಿತಿಯ ಸದಸ್ಯರೆಲ್ಲರೂ ಸಾಧಕ ಬಾಧಕಗಳ ಚರ್ಚೆಯನ್ನ ನಡೆಸಲಿದ್ದಾರೆ. ಒಕ್ಕಲಿಗ ಕ್ರಿಯಾ ಸಮಿತಿ ಪದಾಧಿಕಾರಿಗಳು, ಮುಖಂಡರು, ಮಾಜಿ ಶಾಸಕರು ಕೂಡ ಭಾಗಿಯಾಗ್ತಾರೆ ಅನ್ನೋದು ಸದ್ಯಕ್ಕಿರುವಂತಹ ಮಾಹಿತಿ. ಸಭೆಯ ಬಳಿಕ ಮುಂದಿನ ಹೋರಾಟ ಯಾವ ರೀತಿ ಮಾಡಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಸುದ್ದಿಗೋಷ್ಠಿಯಲ್ಲಿ ಒಂದು ಕ್ಲಾರಿಟಿಯನ್ನ ರಾಜ್ಯ ಒಕ್ಕಲಿಗ ಕ್ರಿಯಾ ಸಮಿತಿ ತಿಳಿಸಿಕೊಡಲಿದೆ. ಹೌದು, ರಾಜ್ಯ ಒಕ್ಕಲಿಗ ಕ್ರಿಯಾ ಸಮಿತಿಯ ಮುಖಂಡರು, ಮಾಜಿ ಶಾಸಕರು, ಪದಾಧಿಕಾರಿಗಳು ಸಭೆಯನ್ನು ನಡೆಸಿ ಈ ಜಾತಿ ಜನಗಣತಿಗೆ ಸಂಬಂಧಪಟ್ಟಂತೆ ಯಾವ ರೀತಿ ಸಾಧಕ ಬಾಧಕಗಳಿದ್ದಾವೆ, ಅಂದರೆ ಯಾವುದು ಒಳ್ಳೆಯದು ಯಾವುದು ಕೆಟ್ಟದ್ದು ಅನ್ನುವಂತಹ ಚಿಂತನ ಮಂಥನವನ್ನು ನಡೆಸಿ ನಂತರ ಇದಕ್ಕೆ ತಮ್ಮ ವಿರೋಧ ಪ್ರಬಲವಾಗಿತ್ತು ಅನ್ನೋದಾದರೆ ಅದಕ್ಕೆ ಮುಂದಿನ ಹಾದಿ ಯಾವುದು, ಹೋರಾಟದ ಹಾದಿಯ, ಹೋರಾಟ ಅಂದರೆ ಯಾವ ರೀತಿ, ಈ ನಿಟ್ಟಿನಲ್ಲಿ ಸುದ್ದಿಗೋಷ್ಠಿಯಲ್ಲಿ ಆ ಕ್ಲಾರಿಟಿಯನ್ನು ಕೊಡಲಿದ್ದಾರೆ.